D boss, D boss, D boss. Okay, ಅದಾದ್ಮೇಲೆ
ಆಕ್ಚುಲಿ ಬೊಂಬೆ ಹೇಳುತ್ತೈತೆ ಆಗಲೇ ಅವ್ರು ಹೇಳಿದ್ರು, ಅದಕ್ಕೆ ಒಂದ್ ಎರಡು ಸಾಲು ನಾನು ಬರ್ದಿರೋದು ಅಂತ ಹೇಳ್ತೀನಿ ಕೇಳಿ. ಅಭಿಮಾನಿಗಳ ದೇವರು ಎಂದು ಕರೆದ ಮನೆಯವನು ನಮ್ಮ ಅಪ್ಪುವಣ್ಣನು. ನಿನ್ನಯ ಮಾತು ನಿನ್ನಯ ನಗುವು ನಮಗೆ ನೆನಪಿನ್ನು ತಡೆಯಲು ಆಗಲಾರದು. ನೂರಾರು ಹೆಣ್ಣು ಮಕ್ಕಳಿಗೆ ಅಣ್ಣನಾದೆ, ಅನಾಥನೆಂದು ಬಂದವರಿಗೆ ತಂದೆಯಾದೆ. ನಮ್ಮನ್ನು ಬಿಟ್ಟು ಹೋದೆ ನೀನು, ನಿನ್ನಯ ನೆನಪೇ ನಮಗೆ ಇನ್ನು. ಕಾರಣ ಹೇಳು ದೇವರ ನಿನ್ನ ಆಟ ನ್ಯಾಯವೇ? ಕಾಯುವೆವು ನಾವು ಬರುವ ದಾರಿಯನು, ಆದರೆ ಬಂದು ಬಿಡು, ಬಂದು ನಿನ್ನಯ ಪ್ರೀತಿ ಕೊಡು. ದೊಡ್ಡ ಮನೆಯವನು, ದೊಡ್ಡ ಮನಸ್ಸಿನವನು ನಮ್ಮ ಪುನೀತಣ್ಣನು.
ಸರ್, ಇನ್ನ ಏನೆಲ್ಲ ಟ್ಯಾಲೆಂಟ್ ಇದೆ ಸರ್ ನಿಮ್ಮಲ್ಲಿ? ಅಬ್ಬಬ್ಬಬ್ಬ. ಹೇಗಿತ್ತು? ಖುಷಿನಾ ಅಪ್ಪು ಫ್ಯಾನ್ಸ್? ಏ super, thank you, thank you. ನಾನು ಮಾತಾಡೋದು ಬೇಡವಾ? Who is that? ಯಾರಿಗೂ ಅದು ಮಾತಾಡ್ಲ ನಾನು? ಏ ಏಯ್!